ಭಗವಾನ್ ರಾಮನ ಈ ಹತ್ತು ಹೆಸರುಗಳ ಮಹತ್ವ ಮತ್ತು ಮಹಿಮೆಯ ಬಗ್ಗೆ ತಿಳಿದುಕೊಳ್ಳೋಣ. ರಾಮ ಎನ್ನುವ ಹೆಸರು ವಿಶ್ವದ ಪ್ರಭಾವಶಾಲಿ ಮತ್ತು ಪವಿತ್ರ ಹೆಸರಾಗಿದೆ. ಕೇವಲ ಎರಡೂವರೆ ಅಕ್ಷರದ ಈ ಹೆಸರಿನಲ್ಲಿ ವಿಶ್ವದ ಎಲ್ಲ ಶಕ್ತಿಯು ಅಡಕವಾಗಿದೆ. ಶ್ರೀರಾಮನಿಗೆ ರಾಮ ಎನ್ನುವ ಹೆಸರು ಮಾತ್ರವಲ್ಲ, ಇನ್ನೂ ಸಾಕಷ್ಟು ಹೆಸರುಗಳಿವೆ. ಅದರಲ್ಲೂ ಆತನ ನೂರ ಎಂಟು ಹೆಸರುಗಳು ಪರಿಣಾಮಕಾರಿಯಾಗಿದೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರು ರಾಮನ ಹೆಸರನ್ನು ಜಪಿಸುತ್ತಾರೆ. ಭಗವಾನ್ ಶ್ರೀರಾಮನ ಬಾಲ್ಯದ ಹೆಸರು ರಾಘವ. ನಾಮಕರಣದ ಸಂದರ್ಭದಲ್ಲಿ ಗುರು ವಸಿಷ್ಠರು ಅವರಿಗೆ ರಾಮ ಎಂದು ನಾಮಕರಣ ಮಾಡಿದರು. ನಾವಿಂದು ಭಗವಾನ್ ಶ್ರೀರಾಮನ ಹತ್ತು ಮುಖ್ಯವಾದ ಹೆಸರುಗಳು ಮತ್ತು ಅವುಗಳ ಮಹಿಮೆಯನ್ನು ತಿಳಿಯೋಣ. ಈ ಹತ್ತು ಹೆಸರುಗಳಲ್ಲಿ ಮೊದಲನೆಯದು ಶ್ರೀರಾಮ. ಭಗವಾನ್ ಶ್ರೀರಾಮನನ್ನು ರಾಮ ಎಂದು ಹೆಚ್ಚಾಗಿ ಕರೆಯುತ್ತಾರೆ. ಈ ಹೆಸರು ಎಲ್ಲೆಡೆಯೂ ಪ್ರಸಿದ್ಧ. ಯಾರಲ್ಲಿ ಯೋಗಿಗಳು ಸಂತುಷ್ಟರಾಗುತ್ತಾರೋ ಆ ಹೆಸರೇ ರಾಮ. ಇದನ್ನು ರಾಮನಾಮವೆಂದು ಕರೆಯಲಾಗುತ್ತದೆ. ರಾಮನ ಈ ಹೆಸರನ್ನು ಪಠಿಸುವುದರಿಂದ ನಮ್ಮ ಮನಸ್ಸು ಮತ್ತು ಮೆದುಳು ಶಾಂತತೆಯನ್ನು ಪಡೆದುಕೊಳ್ಳುತ್ತದೆ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದ ಸಮಸ್ಯೆಗಳಿದ್ದರೂ ಈ ಹೆಸರನ್ನು ಪಠಿಸುವ ಮೂಲಕ ಅದರಿಂದ ಮುಕ್ತಿಯನ್ನು ಪಡೆದುಕೊಳ್ಳುವಿರಿ. ಎರಡನೇ ಹೆಸರು ರಮಾಪತಿ. ರಮಾಪತಿ ಎನ್ನುವುದು ಭಗವಾನ್ ರಾಮನ ಇನ್ನೊಂದು ಹೆಸರಾಗಿದ್ದು, ರಮಾಪತಿ ಎಂದರೆ ಸೀತಾದೇವಿಯ ಪತಿ ಎಂಬರ್ಥವನ್ನು ನೀಡುತ್ತದೆ. ರಾಮನ ಈ ರಮಾಪತಿ ಎನ್ನುವ ಹೆಸರನ್ನು ಜಪಿಸುವುದರಿಂದ ಮದುವೆಗೆ ಸಂಬಂಧಿಸಿದ ಪ್ರತಿಯೊಂದು ಅಡೆತಡೆಗಳು ದೂರವಾಗುತ್ತದೆ. ವೈವಾಹಿಕ ಜೀವನದಲ್ಲಿ ಸುಖ ಶಾಂತಿಯನ್ನು ಬಯಸುವವರು ರಾಮನ ಈ ಹೆಸರನ್ನು ಪ್ರತಿನಿತ್ಯ ಪಠಿಸಬೇಕು. ಮೂರನೆಯ ಹೆಸರು ರಘುನಾಥ. ಭಗವಾನ್ ಶ್ರೀರಾಮನು ರಘುವಂಶಕ್ಕೆ ಸೇರಿದವನಾಗಿದ್ದನು. ಈತನ ಕುಲ ರಘುವಂಶವಾದ್ದರಿಂದ ಆತನನ್ನು ರಘುನಾಥ ಎಂದು ಕರೆಯಲಾಗುತ್ತದೆ. ರಾಮನ ಈ ಹೆಸರನ್ನು ಜಪಿಸುವುದರಿಂದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಯೋಜನಗಳನ್ನು ನೀವು ಪಡೆದುಕೊಳ್ಳುವಿರಿ. ಆದಷ್ಟು ನಿಮ್ಮ ಮಕ್ಕಳಿಗೆ ಈ ಹೆಸರನ್ನು ಪಠಿಸಲು ಸಲಹೆ ನೀಡಿ. ನಾಲ್ಕನೇ ಹೆಸರು ಅವಧೇಶ. ನೀವು ನಿಮ್ಮ ಉದ್ಯೋಗದಲ್ಲಿ ಅಥವಾ ಕಾರ್ಯಕ್ಷೇತ್ರದಲ್ಲಿ ಯಾವುದೇ ರೀತಿಯಾದ ಅಡಚಣೆ ಅಥವಾ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅಥವಾ ಉದ್ಯೋಗದಲ್ಲಿ ಬಡ್ತಿಯ ಭರವಸೆಗಳು ಕೈಜಾರಿ ಹೋಗುತ್ತಿದ್ದರೆ ಅದರಿಂದ ಮುಕ್ತರಾಗಲು ರಾಮನ ಈ ಹೆಸರನ್ನು ನೀವು ತೆಗೆದುಕೊಳ್ಳಬೇಕು. ಇದರಿಂದ ನೀವು ಉದ್ಯೋಗ ಕ್ಷೇತ್ರದಲ್ಲಿ ರಾಮನ ಈ ಹೆಸರನ್ನು ತೆಗೆದುಕೊಂಡರೆ ಮಾಡಲು ಹೊರಟ ಎಲ್ಲ ಕಾರ್ಯದಲ್ಲೂ ಯಶಸ್ವಿಯಾಗುತ್ತಾರೆ. ಐದನೆಯ ಹೆಸರು ಶ್ರೀಮನ್ ರಾಜೇಂದ್ರ. ಶ್ರೀ ಸಂಪನ್ನರು, ರಾಜರ ರಾಜ, ಚಕ್ರವರ್ತಿ, ಸಾಮ್ರಾಟ್ ಎಂಬುದನ್ನು ರಾಮನ ಹೆಸರು ವರ್ಣಿಸುತ್ತದೆ. ರಾಮನ ಈ ನಾಮವನ್ನು ಜಪಿಸುವುದರಿಂದ ವ್ಯಕ್ತಿಯ ಗೌರವ ಹೆಚ್ಚುತ್ತದೆ. ಸಮಾಜದಲ್ಲಿ ಗೌರವಯುತರಾಗಿ ಬದುಕಬೇಕೆಂದು ಬಯಸುವವರು ರಾಮನ ಈ ಹೆಸರನ್ನು ದಿನಕ್ಕೆ ಒಮ್ಮೆಯಾದರೂ ಪಠಿಸಬಹುದು. ಆರನೇ ಹೆಸರು ರಾಮಭದ್ರ.
ಶ್ರೀರಾಮನ ರಾಮಭದ್ರ ಎನ್ನುವ ಹೆಸರು ಕಲ್ಯಾಣಮಯ ಎಂಬುದರ್ಥ ನಮಗೆ ನೀಡುತ್ತದೆ. ನೀವು ರಾಮನ ಈ ಹೆಸರನ್ನು ಪಠಿಸುವುದರಿಂದ ಜೀವನದ ಪ್ರತಿಯೊಂದು ಹಂತದಲ್ಲೂ ಕಲ್ಯಾಣವನ್ನು ಕಾಣುತ್ತೀರಿ. ಹಾಗೂ ಜೀವನದಲ್ಲಿ ಯಾವ ವ್ಯಕ್ತಿ ತಾನು ಅಭಿವೃದ್ಧಿಯಾಗಬೇಕೆಂದು ಬಯಸುತ್ತಾನೋ ಅವನು ರಾಮನ ಈ ಹೆಸರನ್ನು ಪಠಿಸಬೇಕು. ಇದು ನಿಮ್ಮ ಜೀವನದಲ್ಲಿ ಮಂಗಳಕರ ಫಲಿತಾಂಶವನ್ನು ಒದಗಿಸುತ್ತದೆ. ರಾಮನ ಏಳನೇ ಹೆಸರು ರಾಮಚಂದ್ರ. ರಾಮಚಂದ್ರ ಎನ್ನುವ ಹೆಸರು ರಾಮನ ಚಂದ್ರನಷ್ಟೇ ತಿಳಿಯಾದ ಮನಸ್ಸುಳ್ಳವನೆಂದು ವಿವರಿಸುತ್ತದೆ. ಶ್ರೀರಾಮಚಂದ್ರನು ಚಂದ್ರನಂತೆ ಸುಂದರ ಮತ್ತು ಆಕರ್ಷಕ ಕಾಯವನ್ನು ಹೊಂದಿದವನಾಗಿರುತ್ತಾನೆ. ಶ್ರೀರಾಮನ ರಾಮಚಂದ್ರ ಎನ್ನುವ ಹೆಸರನ್ನು ನಾವು ಪಠಿಸುವುದರಿಂದ ಮನಸ್ಸಿಗೆ ಶಾಂತಿ ಮತ್ತು ಸಂತೋಷ ದೊರೆಯುತ್ತದೆ. ಎಂಟನೇ ಹೆಸರು ದಶಗ್ರೀವ ಶಿರೋಹರ. ರಾವಣನು ಹತ್ತು ತಲೆಗಳನ್ನು ಹೊಂದಿರುವ ಕಾರಣ ಅವನನ್ನು ದಶಾನನ, ದಶಕಂಠ ರಾವಣ ಎಂದು ಕರೆಯಲಾಗುತ್ತದೆ. ರಾವಣನನ್ನು ಸೀತೆಯನ್ನು ಅಪಹರಿಸಿಕೊಂಡು ಹೋಗಿ ತನ್ನ ಸೆರೆಯಲ್ಲಿ ಇಟ್ಟುಕೊಂಡಾಗ ಸೀತೆಯನ್ನು ರಕ್ಷಿಸಲು ರಾಮನು ರಾವಣನ ಹತ್ತು ತಲೆಯನ್ನು ಕಡಿದು ಹಾಕುತ್ತಾನೆ. ಶ್ರೀರಾಮನ ಈ ಹೆಸರನ್ನು ಪಠಿಸುವುದರಿಂದ ನೀವು ನಿಮ್ಮ ಎಲ್ಲ ರೀತಿಯ ಶತ್ರುಗಳಿಂದ ಅಂತರವನ್ನು ಕಾಯ್ದುಕೊಳ್ಳಬಹುದು. ಸದಾ ಹನುಮಂತಾಶ್ರಯ. ಭಗವಾನ್ ಹನುಮಂತನ ಹೃದಯದಲ್ಲಿ ಕಮಲದಲ್ಲಿ ನೆಲೆಸಿರುವವನು. ಶ್ರೀರಾಮನ ಈ ಹೆಸರನ್ನು ಪಠಿಸುವುದರಿಂದ ನೀವು ಆಂಜನೇಯ ಸ್ವಾಮಿಯ ಮತ್ತು ಶ್ರೀರಾಮನ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಶ್ರೀರಾಮನ ಹತ್ತನೆಯ ಹೆಸರು ಹರಿ. ಹರಿ ಎನ್ನುವುದು ವಿಷ್ಣುವಿನ ಚಿರಪರಿಚಿತ ಹೆಸರುಗಳಲ್ಲಿ ಒಂದಾಗಿದೆ. ರಾಮನ ಈ ಹೆಸರಿನ ಪಠಣವು ನಿಮ್ಮ ಎಲ್ಲ ರೀತಿಯ ಪಾಪಗಳನ್ನು ನಾಶ ಮಾಡುತ್ತದೆ. ಜೀವನದಲ್ಲಿ ಪುಣ್ಯವನ್ನು ಪಡೆದುಕೊಳ್ಳುತ್ತಾರೆ ಹಾಗೂ ಇದು ನಿಮ್ಮ ಮನಸ್ಸನ್ನು ಶುದ್ಧವಾಗಿಡುತ್ತದೆ.